ಇನ್ನು ಸಚಿವ ಎಚ್ ಡಿ ರೇವಣ್ಣ ಅವರು ಕೂಡ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಕೃಷ್ಣ ಜೊತೆ ನೋಡೋಣ.
ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ prajwal revanna ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಕೂಡ ಅವರ ತಂದೆ ಏನು ರೇವಣ್ಣ ಏನಿದ್ದಾರೆ ಅವರು ಬೆಳಗ್ಗೆಯಿಂದನೂ ಕೂಡ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಒಂದು ಪೂಜೆಯನ್ನ ಮಾಡಿರುವಂತದ್ದು. ಇದೀಗ ಯಾವ ರೀತಿಯಾಗಿ ಅವರ ಪುತ್ರನಿಗೆ ಗೆಲ್ಲುವುದಕ್ಕೆ ಯಾವ ರೀತಿಯಾಗಿ ಒಂದು ಹರಕೆಯನ್ನ ಹೊತ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರನ್ನ ಕೇಳೋಣ. ಸರ್, ಬೆಳಗ್ಗೆಯಿಂದನೂ ಕೂಡ ವಿವಿಧ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರಿ, ಪುತ್ರನ ಗೆಲ್ಲುವುದಕ್ಕೆ ಯಾವ ರೀತಿಯಾದಂತಹ ಒಂದು ಆರೈಕೆ ಮಾಡಿದ್ರೆ ಅಂದ್ರೆ?
ಈಗ ಈಗ ನಾವು ಇಷ್ಟೇ ಬೆಳಿಗ್ಗೆ ಲಕ್ಷ್ಮೀ ನರಸಿಂಹ ನಮ್ಮ ಗ್ರಾಮ ದೇವತೆ. ಪ್ರತಿ ವರ್ಷ ನಾವು ಯಾವುದೇ ಚುನಾವಣೆ ನಿಲ್ಲಬೇಕಾದ್ರೆ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿ ಪೂಜೆ ಮಾಡಿಸಿ ಹೊರಡ್ತೀವಿ. ಅದಾದ್ಮೇಲೆ ನಮ್ಮ ಕುಲದೇವರು ಈಶ್ವರ, ನಮ್ಮ ಅರ್ಧಂಡ ಈಶ್ವರ, ಅಲ್ಲೂ ಅಷ್ಟೇ ಯಾವಾಗಲೂ ನಾವು ಅರ್ಜಿ ಎಲ್ಲ ಇಟ್ಟು ಅಲ್ಲಿ ಪೂಜೆ ಮಾಡಿ ಹೊರಡೋದು. ಮತ್ತೆ ರಂಗನಾಥ, ದೇವೇಗೌಡರು ರಾಜಕೀಯ ಶಕ್ತಿ ಕೊಟ್ಟಂತ ದೇವರು ರಂಗನಾಥ. ರಂಗನಾಥ ಶೃಂಗೇರಿ ಶಾರದಾ ದೇವಿ ಗುರುಗಳ ಆಶೀರ್ವಾದದಿಂದ ಇವತ್ತು ಎಲ್ಲ ದೇವರುಗಳು ಇದು ಮಾಡಿ ರಾಜ್ಯದಲ್ಲಿ ಈ ಜಿಲ್ಲೆನಲ್ಲಿ ಪ್ರಜ್ವಲ್ ಅವರು ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ದೇವೇಗೌಡರು ಅರವತ್ತು ವರ್ಷದಲ್ಲಿ ಈ ರಂಗನಾಥನ ಆಶೀರ್ವಾದದಿಂದ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಜಿಲ್ಲೆನಲ್ಲಿ ಬಡವರು ಕೆಲಸ ಮಾಡಿ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡಲಿ ಅನ್ನೋ ದೃಷ್ಟಿ ದೇವರ ಆಶೀರ್ವಾದ ಬೇಕು. ಇವತ್ತು ಏನು ಜಿಲ್ಲೆನಲ್ಲಿ ಮುಂದಿನ ದಿನಗಳಲ್ಲಿ ಈಗ ನಾವು ಸಾಕಷ್ಟು ಅಭಿವೃದ್ಧಿ ಕೆಲಸ ಇವತ್ತು ಐದು ವರ್ಷ ಹತ್ತು ತಿಂಗಳಲ್ಲಿ ಮಾಡಿದ್ದೀವಿ. ಕುಮಾರಸ್ವಾಮಿ ಆಶೆ ಕುಮಾರಸ್ವಾಮಿ ಸರ್ಕಾರದಲ್ಲಿ ದೇವೇಗೌಡರ ಆಶೀರ್ವಾದ, ದೇವೇಗೌಡರು ಅರವತ್ತು ವರ್ಷ, ಪ್ರಜ್ವಲರು ಅತ್ಯಧಿಕ ಮತ್ತಿಂದ ಗೆಲ್ತಾರೆ. ಜನತೆ ಆಶೀರ್ವಾದ, ದೇವರ ಆಶೀರ್ವಾದ.
ಮೈತ್ರಿ ಪಕ್ಷ ಈಗಾಗಲೇ ನಿರ್ಧಾರ ಆಗಿದೆ ಸರ್, ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡಬೇಕು ಅನ್ನುವಂಥದ್ದು. ಎಲ್ಲೋ ಒಂದ್ ಕಡೆ ಹಾಸನದಲ್ಲಿ ಕೆಲವರು ಕೂಡ ಅಸಮಾಧಾನ ಇದ್ದಾರೆ ಎನ್ನುವಂಥದ್ದು, ಜೊತೆಗೆ ಎ ಮಂಜು ಕೂಡ ಈಗ ಬಿಜೆಪಿಗೆ ಹೋಗಿದ್ದಾರೆ. ಎಲ್ಲೋ ಒಂದ್ ಕಡೆ ಕಷ್ಟ ಅನ್ಸಲ್ವಾ ಸರ್ ಅವ್ರನ್ನ ಸೋಲ್ಸೋದಕ್ಕೆ ಅಂತ?
ನಾನು ಅವ್ರ ವಿಷಯದಲ್ಲಿ ನಾನು ನೋಡ್ರಿ, ದೈವಾನುಗ್ರಹ ಇರುವ ಯಾರೇನು ಮಾಡಕ್ಕೆ, ಅವ್ರ ಅವ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಕ್ಕೂ ನಾನು ಪೊಳ್ಳೆದೋಯ್ತು ನಡೀರಿ ತಲೆಗೆ.
ಒಟ್ಟಾರೆಯಾಗಿ ಯಾವ ರೀತಿಯಾದ ತಂತ್ರವನ್ನು ಮಾಡ್ಕೊಂಡಿದ್ರಂತ ಸರ್ ಪುತ್ರನ ಗೆಲ್ಲುವುದಕ್ಕೆ?
ಏನ್ ಜನತೆ ಆಶೀರ್ವಾದ, ದೇವರ ಆಶೀರ್ವಾದ ಇರೋರಿಗೆ ಏನೂ ಆಗಲ್ಲ.
ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಡಿ ರೇವಣ್ಣ ಅವರ ಮಾತು ಏನು, ದೈವ ಶಕ್ತಿ ಇರುವ ತನಕನೂ ಕೂಡ ಯಾರು ಏನು ಮಾಡೋಕ್ಕಾಗಲ್ಲ, ಹಾಗಾಗಿ ದೈವ ಶಕ್ತಿಯಿಂದನೇ ನಮ್ಮ ಪುತ್ರ prajwal revanna ಅವರು ಗೆಲ್ತಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಯ್ಡು ಜೊತೆಗೆ Krishna Jeevi, news eighteen Kannada, Hassan.
ಮುಂದೆ ಬನ್ನಿ, ಮುಂದೆ ಬನ್ನಿ, ಸ್ಥಳಾವಕಾಶ ಇದೆ, ಬನ್ನಿ, ಮುಂದೆ ಬನ್ನಿ.
ನೋಡ್ತಾ ಇದೀವಿ, ಹಾಸನದಲ್ಲಿ ಕಂಪ್ಲೀಟ್ ಆಗಿ ಇವತ್ತು ಜೆಡಿಎಸ್ ಮಯವಾಗಿದೆ. ಇವತ್ತು ಪ್ರಜ್ವಲ್ ರೇವಣ್ಣ ನಾಮಪತ್ರವನ್ನ ಸಲ್ಲಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಜೆಡಿಎಸ್ ನ ಕಾರ್ಯಕರ್ತರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ. ಬೃಹತ್ ರ್ಯಾಲಿ ಕೂಡ ನಡೀತಾ ಇದೆ. ಇನ್ನೇನು ಒಂದು ಗಂಟೆಯ ಒಳಗೆ, ಇನ್ನೇನು ಕೆಲವೇ ಹೊತ್ತಲ್ಲಿ ಆ ಪ್ರಜ್ವಲ್ ರೇವಣ್ಣ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಈಗ already H D Kumaraswamy, H D ದೇವೇಗೌಡರು ಒಂದೇ ಕಾರಿನಲ್ಲಿ ಹಾಸನದತ್ತ ಕೂಡ ಬರ್ತಾ ಇರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ರೀಚ್ ಆಗ್ತಾರೆ. ಈಗ ಆಲ್ರೆಡಿ ಬೃಹತ್ ರ್ಯಾಲಿ ನಡೀತಾ ಇದೆ, ಸಾಗ್ತಾ ಇದೆ. ಹೂವಿನ ಸುರಿಮಳೆಗೈತಾ ಇದ್ದಾರೆ ಜೆಡಿಎಸ್ ನ ಕಾರ್ಯಕರ್ತರು. ಪ್ರಜ್ವಲ್ ರೇವಣ್ಣ ರೇವಣ್ಣ ಮತ್ತು ಒಂದ್ ಕಡೆ ಅರಕಲಗೂಡು ಶಾಸಕರಾಗಿರುವಂತಹ ಎ ಟಿ ರಾಮಸ್ವಾಮಿ, ಬೇಲೂರಿನ ಶಾಸಕ ಲಿಂಗೇಶ್, ಈ ರೀತಿಯಾಗಿ ಜೆಡಿಎಸ್ ನ ಶಾಸಕರೆಲ್ಲರೂ ಕೂಡ ಆ ಒಂದು ವಾಹನದಲ್ಲಿ ಇದ್ದಾರೆ. ಆ ಒಂದು ರ್ಯಾಲಿ ಈಗ ಆಲ್ರೆಡಿ ಸಾಗ್ತಾ ಇರುವಂತದ್ದು. ಮತ್ತು ಒಂದ್ ಕಡೆ ಕಾರ್ಯಕರ್ತರು ಘೋಷಣೆಗಳನ್ನ ಕೂಡ ಕೂಗ್ತಾ ಇದ್ದಾರೆ. ಗೌಡರ ಗೌಡ ದೇವೇಗೌಡ ಅಂತ ದೇವೇಗೌಡರ ಪರವಾಗಿ ಘೋಷಣೆಗಳನ್ನ ಕೂಡ ಕೂಗ್ತಾ ಇರುವಂತದ್ದು. ಮತ್ತು ಒಂದ್ ಕಡೆ ಕಾಂಗ್ರೆಸ್ನ ಬಾವುಟಗಳು ಕೂಡ ಕಾಣಿಸ್ತಾ ಇದ್ವು. ಕೆಲವೊಂದು ಕಡೆ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಬಂದಿದ್ದಾರೆ ಅಂತ ತೋರಿಸುವ ದೃಷ್ಟಿಯಲ್ಲಿ. ಮತ್ತೊಂದ್ ಕಡೆ ಇವತ್ತು ಪ್ರಮುಖವಾಗಿ ಕಾಂಗ್ರೆಸ್ನ ಪ್ರಮುಖ ನಾಯಕರು ಆ ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲಿ ಹಾಜರಿರ್ತಾರ ಅನ್ನುವ ಕುತೂಹಲ ಕೂಡ ಇದೆ. ಇನ್ನು ಒಂದ್ ಕಡೆ ಅಲ್ಲಿ ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ bhavani revanna ಕೂಡ ಸಾಗ್ತಾ ಇದ್ದಾರೆ ಆ ಒಂದು ರ್ಯಾಲಿಯಲ್ಲಿ. ಇಲ್ಲಿ H D Revanna, Prajwal Revanna ಅವರೆಲ್ಲರೂ ಕೂಡ ವಾಹನದ ಮೇಲಿದ್ರೆ, bhavani revanna ಅವರು ನಡ್ಕೊಂಡೆ ಕಾರ್ಯಕರ್ತರ ಜೊತೆ ಇಲ್ಲಿ ಸಾಗ್ತಾ ಇರುವಂತದ್ದು. ಎಲ್ಲರೂ ಕೂಡ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ H D Kumaraswamy, H D ದೇವೇಗೌಡರು ಕೂಡ ಬರಲಿದ್ದಾರೆ. ನಂತರ ನಾಮಪತ್ರವನ್ನ ಸಲ್ಲಿಸಲಾಗುತ್ತೆ. ನಾಮಪತ್ರ ಸಲ್ಲಿಸಿ ಆದ ಮೇಲೆ ಅಲ್ಲಿ ಬೃಹತ್ ಸಮಾವೇಶ ನಡೆಯುತ್ತೆ. ನೋಡ್ತಾ ಇದೀವಿ ಅಲ್ಲಿ ಕಾಂಗ್ರೆಸ್ನ ಎಂ ಎಲ್ ಸಿ ಆಗಿರುವಂತ ಗೋಪ್ ಗೋವಿಂದ ಸ್ವಾ ಗೋಪಾಲ್ ಸ್ವಾಮಿ ಅವರು ಕೂಡ ಬಂದಿರುವಂತದ್ದು. ಅವರು ಕೂಡ ಸಾಥ್ ನೀಡಿದ್ದಾರೆ ಎಚ್ ಡಿ ರೇವಣ್ಣ ಅವರ ಜೊತೆ. ಕಾಂಗ್ರೆಸ್ನ ನಾಯಕರು ಕೂಡ ಬಂದಿರುವಂತದ್ದು. ಅವರು ಕಾಂಗ್ರೆಸ್ನ ಶಾಲುಗಳನ್ನ ಹಾಕೊಂಡಿದ್ದಾರೆ. ಎಚ್ ಡಿ ರೇವಣ್ಣ ಅವರ ಜೊತೆ ಅವರು ಕೂಡ ಹೆಜ್ಜೆ ಹಾಕ್ತಾ ಇದ್ದಾರೆ. ನೇನು ಕೆಲವೇ ಕ್ಷಣಗಳಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಎಸ್ ಎಚ್ ಡಿ ರೇವಣ್ಣ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ನಾಮಪತ್ರವನ್ನ ಸಲ್ಲಿಸಲಿರುವಂತದ್ದು. ಒಂದು ಗಂಟೆಯ ಒಳಗೆ ನಾಮಪತ್ರವನ್ನ ಸಲ್ಲಿಸಬೇಕಾಗಿದೆ. ಸೊ ಹೀಗಾಗಿ ರೇವಣ್ಣ ಅವರು ಎಲ್ಲಿ ಟೈಮ್ ಆಗ್ಬಿಡುತ್ತೆ ಅಂತ ಈಗ ಆಲ್ರೆಡಿ ಹೋಗ್ತಾ ಇದ್ದಾರೆ.
ಅವಕಾಶ ಮಾಡ್ಕೊಡಿ ಕಾರ್ಯಕರ್ತರು. ಬಿಡ್ರಿ, ಆ ಗಾಡಿ ಪಾಸ್ ಆಗಿ ಬಿಡ್ರಿ, ಬಾಕಿ ರೈತ ಬನ್ನಿ. ಒಂದ್ ನಿಮಿಷ ಸುರೇಶಣ್ಣ, ಒಂದ್ ನಿಮಿಷ. ಏ ಈ ಕಡೆ ಬಸ್ ಬನ್ನಿ ಈ ಕಡೆ. ಏ ರಾಮಣ್ಣವ್ರೆ, ಹಿಂದೆ ಈ ಕಡೆ ಕಳಿಸ್ರಿ ಗಾಡಿ ಜನವ.
ಯಾರು ಕೂತಿದ್ದಾರೆ?
ಸೊ prajwal revanna ಅವರು ಈಗ ಆಲ್ರೆಡಿ ಡಿಸಿ ಕಚೇರಿಗೆ ಬಂದಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಇನ್ನೇನು h d revanna ಅವರು ಕೂಡ ಡಿಸಿ ಕಚೇರಿಯಲ್ಲೇ ಇದ್ದಾರೆ. H D Revanna H D Kumaraswamy ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ ಅನ್ಸುತ್ತೆ. ಸಮಾವೇಶಕ್ಕೆ ಅವರು ಕೂಡ ಬರ್ತಾರೆ. ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು, h d revanna ಅವರು ಕೂಡ ಹಾಜರಿರುವಂತಹ ಸಾಧ್ಯತೆ ಇದೆ. ಎಚ್ ಡಿ ದೇವೇಗೌಡರು ಮತ್ತೊಂದ್ ಕಡೆ ಇಲ್ಲಿ ಈಗ ಆಲ್ರೆಡಿ ಜೆಡಿಎಸ್ ನ ಎಲ್ಲಾ ಶಾಸಕರು ಕೂಡ ಬಂದಿದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ ನ ನಾಯಕರು ಕೂಡ ಬರ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳ ಕಚೇರಿಯ ಒಳಗೆ ಕುಳಿತುಕೊಂಡಿದ್ದಾರೆ h d revanna, ಹಾಗೆ prajwal revanna, ಹಾಗೆ bhavani revanna. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಅವರು ಇವರು ಕೂಡ ಹಾಜರಿರ್ತಾರೆ. ನಂತರ ಜಿಲ್ಲಾಧಿಕಾರಿಗಳಿಗೆ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಅಕ್ರಮ್ ಪಾಷ ಹಾಸನದ ಜಿಲ್ಲಾಧಿಕಾರಿ ಅವರಿಗೆ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಎಸ್, ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಜಾವಗಲ್ ಮಂಜುನಾಥ್ ಅವರು ಕೂಡ ಕೂತಿದ್ದಾರೆ. ಮತ್ತೊಂದ್ ಕಡೆ ಜಿ ಟಿ ದೇವೇಗೌಡರು, ಉನ್ನತ ಶಿಕ್ಷಣ ಸಚಿವ ಜಿ ಟಿ ದೇವೇಗೌಡ ಕೂಡ ಅಲ್ಲಿ ಬಂದಿರುವಂತದ್ದು ನಾಮಪತ್ರ ಸಲ್ಲಿಸುವಂತಹ ಒಂದು ಇದಕ್ಕೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನ ಎಂ ಎಲ್ ಸಿ ಗೋಪಾಲಸ್ವಾಮಿ ಕೂಡ ಬಂದಿದ್ದಾರೆ, ಅವರು ಕೂಡ ಹಾಜರಿರುವಂತದ್ದು. ಸಪೋರ್ಟ್, ಕಾಂಗ್ರೆಸ್ನ ಕಾರ್ಯಕರ್ತರ ಸಪೋರ್ಟ್ ಕೂಡ ಇದೆ ನಿಮ್ಗೆ ಅಂತ ತೋರಿಸುವ ದೃಷ್ಟಿಯಲ್ಲಿ ಅವರು ಕೂಡ ಬಂದಿದ್ದಾರೆ. ಇನ್ನೊಂದ್ ಕಡೆ ಬೇಲೂರಿನ ಶಾಸಕ ಲಿಂಗೇಶ್ ಅವರು ಕೂಡ ಕೂತ್ಕೊಂಡಿರುವಂತದ್ದು. ಹಾಗೆ ಅರಕಲಗೂಡು ಶಾಸಕ ಎ ಟಿ ರಾಮಸ್ವಾಮಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರಸೀಕೆರೆ ಶಾಸಕರಾಗಿರುವಂತ ಎಸ್ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ, ನೋಡ್ತಾ ಇದೀವಿ. ಇದೇ ಒಂದು ಕಾರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು, ಎಚ್ ಡಿ ದೇವೇಗೌಡರು ಇಬ್ರು ಕೂಡ ಬಂದಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಈಗ ಅವರು ಜಿಲ್ಲಾಧಿಕಾರಿಗಳ ಕಚೇರಿಯ ಒಳಗೆ ಹೋಗ್ತಾ ಇದ್ದಾರೆ. ಆ ಈಗಷ್ಟೇ ಜಸ್ಟ್ ಕುಮಾರಸ್ವಾಮಿ ಅವರು ಮತ್ತೆ ಜೆಡಿಎಸ್ ನ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತ ದೇವೇಗೌಡರು ಬಂದಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೆ ಹೋಗ್ತಾ ಇರುವಂತದ್ದು ಎಚ್ ಡಿ ಕುಮಾರಸ್ವಾಮಿ ಮತ್ತು ಎಚ್ ಡಿ ದೇವೇಗೌಡ ನಾಮಪತ್ರವನ್ನ ಸಲ್ಲಿಸಲಿರುವಂತಹ ಹಿನ್ನೆಲೆಯಲ್ಲಿ ಎಸ್ ಅವರಿಬ್ಬರನ್ನೂ ಕೂಡ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ prajwal revanna ಅವರು.